ಇದರಲ್ಲಿ ಗುಡಿಸ್ಲಲ್ಲಿದ್ದಾರೆ ನಾಲ್ಕು ಜನ ಐದು ಜನ ಮಕ್ಕಳು, ಗಂಡ ಇಲ್ಲ ಮೋಸ್ಟ್ಲಿ. ಅವ್ರ ರೇಷನ್ ಕಾರ್ಡನ್ನ ತೆಗೆದಾಕಿದ್ದಾರೆ. ಈ ಥರ ನನಗನ್ಸೋ ಪ್ರಕಾರ ಹನ್ನೊಂದರಿಂದ ಹನ್ನ ಹನ್ನೆರಡು ಲಕ್ಷ ರೇಷನ್ ಕಾರ್ಡ್ಗಳನ್ನು ಈಗಾಗಲೇ ತೆಗೆದಾಕುವಂಥ ಒಂದು ಸಂಚನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಥರದ ಒಂದು ಸಂಖ್ಯೆ ಅಂದರೆ ಟಾರ್ಗೆಟ್ ಎಲ್ಲರಿಗೂ ಈ ಥರ ರೇಷನ್ ಕಾರ್ಡನ್ನ ರದ್ದು ಮಾಡಬೇಕು. ಯಾಕೆಂದರೆ ರೇಷನ್ ಕಾರ್ಡ್ ಹೋದರೆ ಅವ್ರಿಗೆ ಈ ಫ್ರೀನಲ್ಲಿರುವಂಥ ಫೆಸಿಲಿಟೀಸು ಕಟ್ಟಾಗ್ತೈತೆ. ಸರ್ಕಾರ ಪಾಪರ್ ಔಟ್ ಇದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಎಮ್ ಎಲ್ ಎಗಳೆಲ್ಲ ದಂಗೆ ಹೇಳ್ತಾ ಇದ್ದಾರೆ, ಅಭಿವೃದ್ಧಿಗೆ ಹಣ ಕೊಡಿ, ಬಂದು ಹದಿನಾರು ತಿಂಗಳಾಯಿತು, ನಿಮ್ಮ ಹದಿನಾರು ಅವತಾರ ನೋಡಿದಿರಿ, ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ ಅಭಿವೃದ್ಧಿಗೆ ಅಂತೇಳಿ. ಅದರಿಂದ ಈಗ ಅವರೆಲ್ಲ ದಂಗೆ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಎಮ್ ಎಲ್ ಎಗಳು ದಂಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ರೇಷನ್ ಕಾರ್ಡ್ನ ರದ್ದು ಮಾಡುವಂಥ ಒಂದು ಹೀನ ಕಾರ್ಯಕ್ಕೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಅವರು ಏನೇನು ಹೇಳ್ತಾರೋ ಅದೆಲ್ಲ ಸುಳ್ಳು. ಯಾಕಂದರೆ ನಾನು ಹದಿನಾಲ್ಕು ಸೈಟ್ ವಾಪಸ್ ಕೊಡಲ್ಲ ಅಂದರು, ಬಾಯಿ ಮುಚ್ಕೊಂಡು ಆಮೇಲೆ ವಾಪಸ್ ಕೊಟ್ಟರು. ಈಗ ಪಾಣಿನಲ್ಲಿ ಯಾವುದು ನೋಟಿಸ್ಸು ವಾಪಸ್ ತಗೊಂಡಿದ್ದೀನಿ ಅಂದರು, ಯಾರು ಕೇರೇ ಇಲ್ಲ. ಇವ್ರು ಹೇಳಿದ ಮೇಲೂ ಕಂದಾಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಮೀಟಿಂಗ್ ಮಾಡಿ ವಕ್ಫ್ ಬೋರ್ಡ್ದು ಏನೇನು ಆಸ್ತಿ ಇದೆಯೋ ಅದೆಲ್ಲ ಆ ಹೆಸರಿಗೆ ಇಡಿ ಅಂತ ಆದೇಶ ಮಾಡಿರೋ ಕಾಪಿನೂ ನನ್ನ ಹತ್ರ ಇದೆ. ಈಗ ಅವ್ರು ಹೇಳ್ತಾ ಇದ್ದಾರೆ ರೇಷನ್ ಕಾರ್ಡ್ ಬಡವ್ರಿಗೆ ಯಾರಿಗೂ ರದ್ದು ಮಾಡಬಾರ್ದು ಅಂತ. ಇವಾಗ ಮಾಡಿರೋರು ಬಡವರೆಲ್ಲ ಬಂದ್ರಲ್ಲ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆಯಲ್ಲ, ಬಡವರೇ ಅಂತ ಬಂದಿದೆಯಲ್ಲ, ಅವ್ರ ಮನೆಗಳೆಲ್ಲ ನೋಡಿದ್ದೀರಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ನೋಡಿದ್ದೀರಿ. ಅಂದರೆ ಈ ಸರ್ಕಾರ ಒಂದು ರೀತಿ ತೊಗಲಕ್ ಸರ್ಕಾರ, ಜನಗಳ ರಕ್ತವನ್ನು ಹೀರ್ತಾ ಇದ್ದಾರೆ. ಈ ರೇಷನ್ ಕಾರ್ಡಿನ ರದ್ದು ಮಾಡೋ ಮುಖಾಂತರ ಜನಗಳ ಬಡವರ ರಕ್ತವನ್ನು ಹೀರ್ತಕ್ಕಂಥ ಈ ಸರ್ಕಾರ, ಈ ಶಾಪ, ಈ ಬಡವರ ಶಾಪ ಈ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಂಟ್ಕೊಂಬಿಟ್ಟಿದೆ. ಜನ ಶಾಪ ಆಗ್ತಾ ಇದ್ದಾರೆ ಈ ಸರ್ಕಾರಕ್ಕೆ. ಕೂಡಲೇ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ರೇಷನ್ ಕಾರ್ಡ್ ರದ್ದು ಮಾಡೋದನ್ನು ನಿಲ್ಲಿಸ್ಬೇಕು. ಅವರು ಸಿದ್ದರಾಮಯ್ಯ ಹೇಳಿದ್ದಾರೆ ಏನಂತ, ಹಾಗಾದ್ರೆ ಯಾರ್ಯಾರಿಗೋ ಕೊಟ್ಬಿಟ್ಟಿದ್ದಾರೆ ಅಂತೆ. ಏನು ಕತ್ತೆ ಕಾಯ್ತಾ ಇದ್ದೀರಾ ಕೊಡೋವಾಗ? ಕೊಟ್ಟೋರು ಯಾರು? ಇದೇ ಅಧಿಕಾರಿಗಳು ತಾನೇ ಕೊಟ್ಟೋರು. ಇವಾಗ ತೆಗಿತಾ ಇರೋ ಅಧಿಕಾರಿನೇ ತಾನೇ ಕೊಟ್ಟೋರು. ಅವಾಗೇನು ಕತ್ತೆ ಕಾಯ್ತಾ ಇದ್ರ ಈ ಅಧಿಕಾರಿಗಳೆಲ್ಲ? ಹೆಂಗ್ ಕೊಟ್ರು? ಅವ್ರ ಮೇಲೆ ಯಾಕೆ ತನಿಖೆ ಹಂಗಾರೆ ಮಾಡಿಸೋ? ಅವ್ರ ಮೇಲೆ ಯಾರ್ಯಾರು ಕೊಟ್ಟರು ಅವ್ರ ಮೇಲೆಲ್ಲ ತನಿಖೆ ಮಾಡ್ರಿ, ಅವ್ರನ್ನ ಹಿಡಿದು ಜೈಲ್ಗೆ ಹಾಕಿ. ಕೊಡೋವಾಗ ಕೊಡ್ತೀರಾ, ಈಗ ಸಬೂಬು ಹೇಳ್ತಾ ಇದ್ದೀರಾ, ಇನ್ಕಮ್ ಟ್ಯಾಕ್ಸು, ಸೇಲ್ ಟ್ಯಾಕ್ಸು, ಆ ಟ್ಯಾಕ್ಸು, ಈ ಟ್ಯಾಕ್ಸು ಹಾಕು. ಕೊಡೋವಾಗ ಜ್ಞಾನ ಇರಲಿಲ್ಲ ನಿಮಗೆ? ಏನು ಕಳ್ಳಕಾಯಿ ತಿಂತಾ ಇದ್ದಾರೆ ನಿಮ್ಮ ಅಧಿಕಾರಿಗಳೆಲ್ಲ ಅವಾಗ?
ಇದನ್ನು ಕೂಡಲೇ ನಿಲ್ಲಿಸ್ಬೇಕು. ರೇಷನ್ ಕಾರ್ಡ್ ರದ್ದತಿಯನ್ನು ಕೂಡಲೇ ನಿಲ್ಲಿಸ್ಬೇಕು. ಇದು ಆಗ್ರಹ, ಬಿ ಜೆ ಪಿ ಆಗ್ರಹ. ಇಲ್ಲಾಂದರೆ ಇದಕ್ಕೂ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ. ಇದನ್ನು ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ. ನಾನು ದಾ.